Bengaluru Rajarajeshwari ನಗರದ ವಿಧಾನಸಭಾ ಸದಸ್ಯರಾದ ಮುನಿರತ್ನಂ ನಾಯ್ಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಒಕ್ಕಲಿಗ ಸಮುದಾಯದ ಬಗ್ಗೆ ಮಹಿಳೆಯರನ್ನ ಬಹಿರಂಗವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪದ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯದ ತಿದ್ದುಪಡಿ ಕಾಯ್ದೆ ಅಡಿ ಪ್ರಕಾರ ದೂರು ದಾಖಲಿಸುವಂತೆ Chintamani ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಪದಾಧಿಕಾರಿಗಳು ಇಂದು ಡಿವೈಎಸ್ಪಿ ಮುರಳೀಧರ್ ಅವರಿಗೆ ದೂರು ನೀಡಿ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಆಮೇಲೆ ಒಕ್ಕಲಿಗರ ಹೆಂಗಸರು ಅಂತೇಳಿ ಅವಾಚ್ಯ ಶಬ್ದಗಳನ್ನು ಆಡಿರೋ ಒಂದು ವಿರುದ್ಧ ಇದ್ರ ವಿರುದ್ಧ ನಾವು ಕಾನೂನು ಬರಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಕೋನಪಲ್ಲಿ ಕೋದಂಡ, ಗ್ರಾಮಾಂತರ ವಿಭಾಗದ ಎಸ್ಸಿ ಅಧ್ಯಕ್ಷರಾದ ಶಂಕರಪ್ಪ ಸಿದ್ದೇಪಲ್ಲಿ, ಕಾರ್ಮಿಕ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಮುಖಂಡರಾದ
ಸರಳವಾಗಿ ಮುಖಾಂತರ ಅವ್ರ ಮೇಲೆ ಒಂದು ಕೇಸ್ ಮಾಡಿ ಅಂತ ಹೇಳಿ ಕೊಡ್ತಾ ಇದ್ದೀವಿ.
ರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ನಾಯ್ಡು ಅವರ ಸಭ್ಯತೆ, ಅವರ ಅವರ ಗುಣ, ಅವ್ರಿಗೇನು ಸಂಸ್ಕೃತಿ ಅಂತ ರಾಜ್ಯಕ್ಕೆ ಗೊತ್ತಾಗಿದೆ.
ಮುನಿರಾಜು ತಳಗವಾರ ಸೇರಿದಂತೆ ಮತ್ತಿತರರು ಇದ್ದರು.
ಅವರು ಮಾತಾಡಿರೋ ರೀತಿ ನೋಡಿದ್ರೆ ಆ ಒಬ್ಬ ಶಾಸಕನಾಗಿ ಆತನು ನಾಲಾಯಕು.
ರಾಜರಾಜೇಶ್ವರಿ ನಗರದಿಂದ ಮುನ್ ಮುನಿರತ್ನ ಮುನಿರತ್ನ ಅವರು ನಮ್ಮ ದಲಿತರ ಬಗ್ಗೆ, ಅದು ಮಹಿಳೆಯರ ಬಗ್ಗೆ ಕೀಳಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಕೀಳಾಗಿ ನಡ್ಕೊಂಡಿದ್ದಾರೆ.
ನಗರದ
ಆದ್ದರಿಂದ ನಾವು ಡಿ ಎಸ್ ಬಗ್ಗೆ ಅವ್ರನ್ನ ಶಾಸಕರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕಂತೇಳಿ ನಾವು ಮನವಿ ಕೊಡ್ತಾ ಇದ್ವಿ, ಪ್ರಕರಣ ಕೊಡ್ತಾ ಇದ್ವಿ.
ಪ್ರಕರಣ.
ಅದಕ್ಕೆ ನಾವು ಎಲ್ಲ ನಮ್ಮ ಎಲ್ಲ ಜನಾಂಗದವರು ನಾವು ಡಿ ಎಸ್ ಬಗ್ಗೆ ಇದು ಕೊಟ್ಟಿದ್ದೀವಿ. ನಾನು ಜಿಲ್ಲಾ ಖಜಾಂಚಿ ವೆಂಕಟೇಶಪ್ಪ ಚನ್ಕೇಶ್ಪುರ ಚನ್ಕೇಶ್ಪುರ ಅವರಿಂದ ನಾವೆಲ್ಲ ಸೇರಿ ಕೊಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಣಿಕಂಠ ಅಂತ ಹೇಳ್ಬಿಟ್ಟು ಮಾಡಿಕೆರೆ ಎಸ್ ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಈಗ ವಿಚಾರಣೆ ಏನಂದರೆ, ನಮ್ಮ ಆರ್ ಆರ್ ನಗರ ಎಮ್ ಎಲ್ ಎಗಳಾದಂಥ ಮುನಿರತ್ನಮ್ಮ ಅವ್ರ ಬಗ್ಗೆ ಕಾಂಟ್ರಾಕ್ಟರ್ ಮ ಚೆಲುವರಾಯ ಅವ್ರನ್ನ ಮತ್ತು ಅವ್ರ ಮನೆಯವ್ರನ್ನ ಅವಾಂಚ್ಯ ಶಬ್ದಗಳಿಂದ ಏನೋ ಹೆಣ್ಣು ಮಕ್ಕಳ ಅನ್ನೋ ಒಂದು ಗೌರವ ಇಲ್ದಿರ ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡಿ ಅವ್ರ ಮನೆ ಪಕ್ಕದಲ್ಲಿ ಅವ್ರ ಮಂಚಕ್ಕೆ ಕರೆದ ವಿಚಾರದಿಂದ ಈ ಥರ ನಿಲ್ಲಿಸಿದ್ದಾರೆ ಅವ್ರನ್ನ. ಅದೇ ಕಾರಣಕ್ಕೆ ನಾವು ನಾವು ಎಲ್ಲ ಘಟಕದವರು ಸೇರಿ ನಮ್ಮ D O Chintamani D O S ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಮುಂದಿನ ವಿಚಾರ ಅವರು ವಿಚಾರಣೆ ಮಾಡ್ತಾರೆ.